ಸಬ್ಸ್ಕ್ರೈಬ್ ಮಾಡಿ Droid Kannada YouTube ಚಾನಲ್ನ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೇಟೆಸ್ಟ್ Videoಗಳನ್ನ ಮೊದಲು ನೋಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಸಂತೋಷ್, ನೀವು ನೋಡ್ತಾ ಇದ್ದೀರಾ Droid Kannada. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಆಲ್ರೆಡಿ ತಮ್ಮನಲ್ಲಿ ಗಾಬರಿ ಆಗಿರ್ತಾರೆ, ಏನಪ್ಪ ಇನ್ಮೇಲೆ YouTube ನ ನೋಡ್ಬೇಕಂದ್ರೆ ಏನಕ್ಕೆ ಅಂದರೆ ಆಫ್ಟರ್ ಜಿಯೋ ಏನು ಬಂತು ಟೋಟಲ್ ಒಂದು ಟೆಲಿಕಾಮ್ ಇಂಡಸ್ಟ್ರಿನೇ ತಳಕ ಬಳಕ ಆಗ್ಬಿಡ್ತು. ಅಂದರೆ ಅತಿ ಕಡಿಮೆ ಪ್ರೈಸಲ್ಲಿ ನಿಮಗೆ ಎಷ್ಟು ದಿವಸಕ್ಕೆ ಒನ್ ಜಿ ಬಿ ಇಂಟರ್ನೆಟ್ ಸಿಗ್ತಾ ಇದೆ. ಮುಂದೆ ಮುಂಚೆ ಎಲ್ಲ ನಾವು ಇನ್ನೂರೈವತ್ತು ರೂಪಾಯಿ ಕೊಡಬೇಕಾಯಿತು ಒನ್ ಜಿ ಬಿ ಇಂಟರ್ನೆಟ್ಗೆ. ಸೊ ಟೋಟಲ್ ಎಲ್ಲ ಬದಲಾಗಿದೆ. ಅವಾಗಿಂದ ಎಲ್ಲ YouTube ವೀಡಿಯೋಸ್ಗಳು ಫುಲ್ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ, ತುಂಬ ವೈರಲ್ ಆಗ್ತಾ ಇದೆ, ಸೋಷಿಯಲ್ ಮೀಡಿಯಾಸ್ಗಳು ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಹಾಗೆ YouTube ಕೂಡ ಒನ್ ಆಫ್ the ಒಂದು ಬೆಸ್ಟ್ ಫ್ರೆಂಡ್ ನನ್ನ ಪ್ರಕಾರ ಹೇಳ್ಬೇಕಂದ್ರೆ, ಈಗೆಲ್ಲ ಫಿಸಿಕಲ್ ಆಕ್ಟಿವಿಟೀಸಲ್ಲಿ ಬಿಟ್ಬಿಟ್ಟು ಯಾವಾಗ ನೋಡ್ರೆ ನಾವು ಆಲ್ಮೋಸ್ಟ್ ಅಲ್ಲಿ ದಿವಸದಲ್ಲಿ ತುಂಬ ಹೊತ್ತು ಟೈಮ್ನ YouTube ಲ್ಲಿ ಕಳಿತೀವಿ. ಸೊ ಅನ್ನೋ ಒಂದು YouTube ನ ಇವಾಗ ನಾವು ಪೇ ಮಾಡಬೇಕಂದ್ರೆ ಎಷ್ಟು ಒಂದು ಗಾಬರಿ ಆಗುತ್ತೆ. ಅದೇ ರೀತಿಯಾಗಿ ಏನಿದೆ ಒಂದು YouTube ಲ್ಲಿ ಒಂದು ಎರಡು ಫೀಚರ್ಸ್ನ ಎಕ್ಸ್ಟ್ರಾ ನಿಮಗೆ ಆ್ಯಡ್ ಮಾಡ್ತಾ ಇದ್ದಾರೆ. ಆ ಒಂದು ಫೀಚರ್ಸ್ಗಳ ಬಗ್ಗೆ ಒಂದು ತಿಳಿಸ್ಕೊತೀನಿ. ಇದಕ್ಕೆ ಪೇ ಮಾಡಬೇಕಾ YouTube ನ ನೋಡಲಿಕ್ಕೆ, ಮತ್ತು YouTube music ಅಂತ ಕೂಡ ಲಾಂಚ್ ಆಗಿದೆ, ಅದ್ರ ಬಗ್ಗೆನೂ ಕೂಡ ನಿಮಗೆ ಇದರಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ. ಇನ್ ಕೇಸ್ ನೀವು ಹೊಸಬರಾಗಿದ್ದರೆ, ಹಳಬರಾಗಿದ್ದರೆ ಆಲ್ರೆಡಿ ನಮಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ thank you. So ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಮರೆಯದೆ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ಬರುತ್ತೆ. ಸೊ ಮೊದಲನೇದಾಗಿ YouTube ನ ಎರಡು ಹೊಸ ಫೀಚರ್ಸ್ಗಳೇನಪ್ಪ ಅಂದರೆ YouTube premium ಅಂತ, ಹಾಗೆ YouTube music ಅಂತ, ಈ ಎರಡು ಫೀಚರ್ಸ್ಗಳು ಲಾಂಚ್ ಆಗ್ತಾ ಇದೆ. ಮೊದಲನೇದಾಗಿ ನಿಮ್ಮ ಒಂದು ಮೇನ್ ಭಯ ಏನಿದೆ YouTube ಗೆ ನಾವು ಪೇ ಮಾಡಬೇಕಾ ಇನ್ನು ಮುಂದೆ, ಅದು ಅದಕ್ಕೆ ನಾನು ನಿಮಗೆ ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ YouTube premium ಅನ್ನೋದು ಇದು ನೀವು ಇಷ್ಟಪಟ್ಟರೆ ಮಾತ್ರ ಈ ಒಂದು ಸಬ್ಸ್ಕ್ರಿಪ್ಷನ್ನ ನೀವು ಮಾಡ್ಕೋಬೋದು. ಲೈಕ್ ಎಕ್ಸಾಂಪಲ್ ಏನಪ್ಪ ಅಂತಂದರೆ ನಿಮಗೆ ಅಮೆಝಾನ್ ಪ್ರೈಮ್ ಬಗ್ಗೆ ಕೇಳಿದ್ರ, ನೆಟ್ಫ್ಲಿಕ್ಸ್ ಬಗ್ಗೆ ಕೇಳಿದ್ರ, ಮತ್ತು ಬೇರೆ ಎಲ್ಲ ಒಂದು ಪೇಯ್ಡ್ ಸರ್ವಿಸ್ ಬಗ್ಗೆ ನೀವು ಆಲ್ರೆಡಿ ಕೇಳಿರ್ತೀರ. ಏನಕ್ಕಂದರೆ ಪೇ ಮಾಡಿದ್ರೆ ನಿಮಗೆ ಅಡ್ವರ್ಟೈಸ್ಮೆಂಟ್ ಬರೋಲ್ಲ, ನೀವು ಆರಾಮಾಗಿ ವೀಡಿಯೋಸ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲೇ ಅಪ್ಲಿಕೇಶನ್ಸಲ್ಲಿ ನೋಡ್ಬೋದು, ಯಾವುದೇ ರೀತಿಯ ಒಂದು ಜಾಹೀರಾತುಗಳು ಇಲ್ಲದೆ. ಸೊ ಅದೇ ರೀತಿಯಾಗಿ ಇನ್ನು ಮುಂದೆ YouTube ಲ್ಲಿ ಇನ್ ಕೇಸ್ ನೀವು ಪ್ರೀಮಿಯಮ್ನ ಪರ್ಚೇಸ್ ಮಾಡಿದ್ರೆ ಅಥವಾ YouTube ಪ್ರೀಮಿಯಮ್ಗೆ ಸಬ್ಸ್ಕ್ರೈಬ್ ಆದರೆ ನೀವು ನೈಂಟಿ ನೈನ್ ರುಪೀಸ್ ಪೇ ಮಾಡಿಬಿಟ್ಟು ಪರ್ ತಿಂಗಳಿಗೆ, ಅಂದರೆ ಪ್ರತಿ ತಿಂಗಳಿಗೆ ನೀವು ನೈಂಟಿ ನೈನ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ಇನ್ ಕೇಸ್ ನಿಮಗೆ ನಾನು ವೀಡಿಯೋಸ್ನ YouTube ಲ್ಲಿ ನೋಡಬೇಕಾದ್ರೆ ಯಾವುದೇ ರೀತಿಯ ಒಂದು ಡಿಸ್ಟರ್ಬೆನ್ಸ್ ಅಂದರೆ ಜಾಹೀರಾತು ಬರಬಾರ್ದು ಅನ್ನೋಂಗಿದ್ರೆ, ಸೊ ಅದನ್ನು YouTube premium ಅಂತ ಕರೀತಾರೆ. ಅದನ್ನು ನೀವು ಇಷ್ಟಪಟ್ಟು ನಿಮಗೆ ಆ ಅಡ್ವರ್ಟೈಸ್ಗಳನ್ನ ನೋಡೋಕ್ಕಾಗಲ್ಲ, ಬೇಡ ನನಗೆ ಅಂತಂದರೆ ಅದನ್ನು ಮಾಡ್ಕೋಬೋದು. ಇಲ್ಲ ಅಂದರೆ ನೋ ಪ್ರಾಬ್ಲಮ್, ನೀವು ನೋ ಮೊದಲೇ ಹೆಂಗೆ ಯೂಸ್ ಮಾಡ್ತಾರೆ YouTube ನ ಅದೇ ಥರನೇ ನೀವು ನೋಡ್ಕೋಬೋದು. ಸೊ ಕ್ಲಿಯರ್ ನಿಮ್ಮ ಡೌಟು. ಸೊ YouTube ಗೆ ನೀವು ಪೇ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಈ ಪ್ರೀಮಿಯಂ ಫೀಚರ್ಸ್ ಬಗ್ಗೆ ನಿಮ್ಗೆ ಗೊತ್ತಾ ಬರ್ತಾ ಇರುತ್ತೆ, ಮೇ ಬಿ ಅಂದ್ಕೊಂಡಿರ್ಬೋದೇನೋ, ಓ ಪೇ ಮಾಡಬೇಕಾಗ್ತೇನೋ ಮುಂಚೆ ಅಂತ, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಅದು ಒಂದು YouTube ನ ಪ್ರೀಮಿಯಂ. ಸೊ ಫಾರ್ ಎಕ್ಸಾಂಪಲ್ ಏನಪ್ಪ ಅಂತಂದರೆ, ನೀವೀಗ ಹಾಟ್ಸ್ಟಾರ್ ನೋಡಿದ್ರ, ಊಟ್ ನೋಡಿದ್ರ, ಅದರೊಳಗಡೆ ಯಾವುದೇ ಪ್ರೋಗ್ರಾಮ್ ಪ್ಲೇ ಆದ್ರೂ, ಇಲ್ಲ ಯಾವುದೇ ಸೀರಿಯಲ್ ಪ್ಲೇ ಆದ್ರೂ, ಇಲ್ಲ ಯಾವುದೇ ಮೂವಿ ಪ್ಲೇ ಆದ್ರೂ ಕೂಡ ನೀವು ಏನಾದ್ರು ಅಡ್ವರ್ಟೈಸ್ಮೆಂಟ್ ಬರ್ತಾ ಇರ್ತದೆ. ಸೊ ಅವರು ಕೂಡ ಪ್ರೀಮಿಯಂ ಪ್ಯಾಕ್ಸ್ಗಳನ್ನ ಸೇಲ್ ಮಾಡ್ತಿರ್ತಾರೆ. ಅವ್ರು ಸ್ವಲ್ಪ ಕಾಸ್ಟ್ಲಿ ಇರ್ತದೆ, I think ನನ್ನ ಪ್ರಕಾರ forty nine, eighty nine, ninety nine ಅಂತ ಇರ್ತದೆ. Because ಅಲ್ಲಿ ಎಲ್ಲನೂ ಸಿಗೋದಿಲ್ಲ, ಅದು ಒಂದು ಮೀಸಲಾಗಿರ್ತದೆ. ಆ ಒಂದು ಚಾನ್ಸ್ಗಳಲ್ಲಿ ಬರ್ತಕ್ಕಂಥ ಮೂವೀಸ್ಗಳಾಗಿರ್ಬೋದು, ಸೀರಿಯಲ್ಸ್ಗಳು ಮಾತ್ರ ಇರ್ತದೆ. ಇನ್ನು ಅಮೆಝಾನ್ ಪ್ರೈಮು ಇಲ್ಲ ನೆಟ್ಫ್ಲಿಕ್ಸಲ್ಲಿ ನೋಡ್ಬೋದು. ನಿಮಗೆ ಆಲ್ರೆಡಿ ಅದನ್ನ ಪೇ ಮಾಡಿ ತಗೋಬೇಕು, because one month ಮಾತ್ರ ಫ್ರೀ ಕೊಡ್ತಾರೆ. ಬಟ್ ಅವರು ಒಂದು ಇಯರ್ಗೆ ನೈನ್ ನೈನ್ ನೈಂಟಿ ನೈನ್ ಅಂತ ಫಿಕ್ಸ್ ಮಾಡಿರ್ತಾರೆ. ಬಟ್ ಅದೆಲ್ಲ ನಿಮಗೆ ಈಗ ಹೊಸ ಮೂವಿ ಲಾಂಚ್ ಆದ ಕೂಡಲೇ ಏನಂತಂದ್ರೆ ಅಲ್ಲಿ ಬಂದ್ಬಿಡ್ತದೆ, ವಿತಿನ್ ಒನ್ ಮಂತ್ ಒಳಗಡೆ ಬಂದ್ಬಿಡ್ತದೆ. ಹಾಗಾಗಿ ಅಲ್ಲಿ ಪೇ ಮಾಡಿಬಿಟ್ಟಿರ್ತಾರೆ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಯಾವುದು ಬರೋದಿಲ್ಲ ಒಂದು ಮೂವಿ ಪ್ಲೇ ಆಗಬೇಕಾದ್ರೆ. ಯೂಶಲಿ ಯಾವಾಗಲೂ ಒಮ್ಮೊಮ್ಮೆ ಬರ್ತಾ ಇರ್ತದೆ, ಅದು ಬೇರೆ ಥರ, ಓಕೆನಾ. ಸೊ ಇದು ಒಂದು ಟೋಟಲ್ YouTube ಪ್ರೀಮಿಯಂನ ಒಂದು ಇನ್ಫಾರ್ಮೇಷನ್. ನೆಕ್ಸ್ಟ್ YouTube music ಅಂತ ಲಾಂಚ್ ಆಗ್ತಾ ಇದೆ. ಸೊ ನೀವು ನಿಮ್ಮ ಒಂದು ಫೋನಲ್ಲಿ Music ಕೇಳಬೇಕಂದ್ರೆ I think ಈ ಒಂದು ಫೀಚರ್ಸ್ ನಿಮಗೆ ಆ್ಯಪಲಲ್ಲಿ ಯೂಸ್ ಆಗಲ್ಲ, because apple music already ಇದೆ, ಅದಕ್ಕೂ ಕೂಡ ನೀವು ಪೇ ಮಾಡಬೇಕು. So two ninety nine per month ಅನಿಸುತ್ತೆ ಪ್ಯಾಕ್ಗಳು. So YouTube music Android phones use ಮಾಡೋರಿಗೆ, ಸೊ ಇನ್ ಕೇಸ್ ನೀವು ಒಂದು ಫ್ರೆಶ್ Music ನ ನೀವು ಕೇಳಬೇಕು YouTube ಇಂದ ಅಂತ ನೀವು ಡೈರೆಕ್ಟಾಗಿ YouTube ನಲ್ಲಿ ನೀವು ಡೈರೆಕ್ಟಾಗಿ ಕೇಳ್ಬೋದು. ಎಲ್ಲ ಒಂದು ಮೂವೀಸ್ನ ಒಂದು ಆಡಿಯೋಗಳು ನಿಮಗೆ YouTube musically ಸಿಗುತ್ತೆ. ಅದನ್ನು ಕೂಡ ನೀವು ಮಂತ್ಲಿಗೆ ನೈಂಟಿ ನೈನ್ ರುಪೀಸ್ ಅಂತ ಪೇ ಮಾಡೋಕ್ಕಾಗುತ್ತೆ. ಸೊ I think ಇದು ಎಲ್ಲಕ್ಕೂ ಎರಡಕ್ಕೂ ನಿಮಗೆ ಒಂದೇ ಒಂದು ಸಬ್ಸ್ಕ್ರಿಪ್ಷನ್ ಇರುತ್ತೆ, YouTube music ಮತ್ತು YouTube premium. ಸೊ ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ಯಾವುದೇ ಒಂದು ಡೌಟ್ ಇಟ್ಕೋಬೇಡಿ, ನಿಮ್ಮ ಒಂದು YouTube ಆಲ್ವೇಸ್ ಫ್ರೀನೇ ನಿಮಗೆ. ಬಟ್ YouTube premium ಆ್ಯಡ್ಸ್ ಎಲ್ಲ ನೋಡ್ಬೇಕನ್ನಂಗಿದ್ರೆ ಅದು ನಿಮಗೆ ಬಳಕೆ ಆಗುತ್ತೆ. ಸೊ ಇದು ಒಂದು YouTube premium ಮತ್ತು YouTube Musicನ ಒಂದು ಇನ್ಫಾರ್ಮೇಷನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡ್ರಿ. ಇಷ್ಟ ಆಗಿದ್ರೆ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಒಂದು ಅಟೆಂಡೆನ್ಸ್ ಹಾಕ್ಬಿಡಿ, ಅಂದರೆ ಒಂದು ಲೈಕ್ ಕೊಟ್ಬಿಡಿ, ಹಾಗೆ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಇದೇ ರೀತಿ ಒಂದು ಅತಿ ಹೆಚ್ಚು ವಿಡಿಯೋ ಇನ್ಫಾರ್ಮೇಷನ್ಗಳನ್ನ ನೋಡ್ಬೇಕನ್ನಂಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಇನ್ ಕೇಸ್ ನೀವು ನನ್ನ ಜೊತೆಗೆ ಲೈವ್ ಆಗಿ ಅಥವಾ ಡೈರೆಕ್ಟಾಗಿ ಚಾಟ್ ಮಾಡಬೇಕಂದ್ರೆ ದಯವಿಟ್ಟು ನನ್ನ ಸೋಷಿಯಲ್ ಮೀಡಿಯಾಸ್ ಲಿಂಕ್ ಕೂಡ ಕೆಳಗಡೆ ಕೊಟ್ಟಿದ್ದೀನಿ, ಅಲ್ಲಿ ನನ್ನ ಫಾಲೋಅಪ್ ಮಾಡಿ, ನನ್ನ ನನ್ನ ಜೊತೆ ಚಾಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಒಂದು ಅದ್ಭುತ ವಿಡಿಯೋದಿಗೆ. ಅಲ್ಲಿ ತನಕ ಗುಡ್ ಬೈ.